Rakshita, congratulations. Influencer ತೂವೊಂದಿತ್ತ Big Boss season 12, the 1st Runner Up.
ನಮಸ್ಕಾರ. ಹಾಯ್ ಗಾಯ್ಸ್, ಹೇಗಿದ್ದೀರಾ ನೀವು ಎಲ್ಲರೂ? ಆ್ಯಕ್ಚುಲಿ ನನ್ನ ಇವತ್ತೆ ದೊಂಡೆ ಸರಿ ಇಲ್ಲ. ಓಕೆ, ಜಸ್ಟ್ 3 ದಿವಸ ಆಯಿತು ನಾನು ಬ್ಯಾಂಗ್ಳೂರಿಂದ ಬನ್ನಿ, ಬಿಗ್ ಬಾಸ್ ಮನೆಯಿಂದ ಬನ್ನಿ. ಓಕೆ, ಸೊ ಇಂಟರ್ವ್ಯೂ ಕೊಟ್ಟಿ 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 ಸ್ವಲ್ಪ ಸರಿ ಇಲ್ಲ ಇದೆ.
ನಮ್ಮ ಊರ್ದ ನಮ್ಮ ನೀರ್ದ ಬೆತೆಗೆ ಎಲ್ಲ, it is Rakshitha Shetty, Tulu Talks. So Rakshita, ಒಂಜಾತ್ question ಉಂಡು ಇರಡ. I am not sure ನಮ್ಮ ವಿಟ್ಲದ ಜನಕಲ್ ಇರೆಗ್ ಮಸ್ತ್ ಓಟ್ ಪಾಡ್ದಿರಿಂದ ಎಕಡ್ ರಡ್ ರಡ್ ಕೈನು ಮಿತ್ತದಿರ್ತಿರವೆ. ಇತ್ತೆ once again, on the count of 3, 2,
1, ಬಲ್ಲಿ ಚಪ್ಪಾಳೆ!
Come on. ತುಲೆ ಇರೆಗೆ ತೋಜುಂಡೆ ನಮ್ಮ ವಿಟ್ಲಾದ ಜನಕುಲು ಮಾತಿರ್ಲ ಕುಡರ ಒಂಚೂರ್ ಕೈ ಮಿತ್ತದಿರ್ಪ್ಲಪ್ಪ ಮಾತಿರ್ಲ ಎಂಗಿಲ್ 99 ಟೈಮ್ಸ್.
ಒಂಜಿ ರಡ್ಡೆ ರಡ್ಡೆ ಲೈನ್ ಮಾತೆರೆಗಳಿಗೋಸ್ಕರ ಅವತ್ತು.
ಸುರುಕಾನು ಒಂಜಿ ಪಂಡ್ರೆ.
ಎಸ್, ಅಲ್ಲಿ ಇರಗಿ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಲಂಡು.
ಅಂದ್ ಫಸ್ಟ್ ಯಾನ್ thank you, thank you so much ಎಂಕ್ ಸಪೋರ್ಟ್ ಮಲ್ತಿನೆಕ್. ಓಕೆ, ಸೊ ನಾನು ಇಲ್ಲಿ ಇದ್ದೀನಿ ಎಲ್ಲ ನಿಮ್ಮ ಆಶೀರ್ವಾದದಿಂದ, ಎಲ್ಲ ನಿಮ್ಮ ಸಪೋರ್ಟಿಂದ. ಓಕೆ, ಜೈ ಕರ್ನಾಟಕ, ಜೈ ತುಳುನಾಡ್. Thank you, <laughs> thank you.
Suran ಬುಗದ.
<laughs> ಈ ರೀತಿ ಇಂಟ್ರೆಸ್ಟೆಡ್ ದಾಗಿ ಏನ ಪದ್ಯಕ್ಕೇನ್ರೆ?
ದಯವನ್ನಗ ಈರ್ ಟಿವಿಡ್ ಬಂದಿತ್ತಾರೆ, ಕರೆಕ್ಟಾ? ಎಂಕ್ ಮಸ್ತ್ ಖುಷಿ ಆದುಂಡು ಇರ್ನ ಬರಿಟುಂತೊಂದು ಈ ಪದ್ಯನ ಯಾನ್ ಇರಡ ಪನ್ಪಾಂದುಲ್ಲೆ ಬಂದು. So it's a special request not only from my side, audience request ಉಂಡಾ? ಅಲ್ಲೇ ಇದೆ.
ಸೇವಂತಿಗೆನೆ ಪ್ರೇಮಚಂದ್ರ ಮಾನೆ ಸೇವಂತಿಗೆ.
ಸೇವಂತಿಗೆಲ್ಲ ಬಲ್ಲೆ ಒಕ್ಕ ಅವೆಲ್ಲ ಬಲ್ಲೆ ಪ್ರೇಮಚಂದ್ರಲ್ಲ ಅವಲ.
ಬಟ್ ಅವು ಬರ್ಪುಜಿ ನಿಗುಲ್ ಚೂರ್ ಚೂರು.
ಯಾ ಯಾ ಮದ್ದು ಬರ್ಬೆ.
ಓಕೆ.
ಹೆಂಗ್ ಗೊತ್ತುನದ ಆ ಗೊತ್ತು, ರೈಟ್.
ಸೇವಂತಿಗೆ ಸೇವಂತಿಯೇ ನನ್ನ ಜಿಯಲಿಯಲ್ಲಿ ಗಮ್ಮಂತಿಯೇ, ಮಲ್ಲಿಗೆಗಿಂತ ಅಲುಬಂತ ನೀನು, ಜೀವಂತಕ್ಕಿಂತ ಸೌಗಂಧ ನೀನು, ಜನ್ಮ ಜನ್ಮದ
ಪ್ರೀತಿಯ
ನನ್ನ ಮೆಚ್ಚಿನ
ಹಾಡಿದು.
ಸೇವಂತಿಯೇ ಸೇವಂತಿಯೇ ನನ್ನ ಗಮ್ಮಂತಿಯೇ,
ಅಲಿಯಲ್ಲಿ ಮಲ್ಲಿಗೆಗಿಂತ
ಲಾ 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 ಲಾ.
ಸೂಪರ್, ಬರ್ಲಿ ಜೋರಾಗಿ ಚಪ್ಪಾಳೆ. ಬ್ಯೂಟಿಫುಲ್. ಓಕೆ, ಇರ್ ಕುಡಂಜಿ ಬಂಡರತ.
ಪ್ರೇಮಚಂದ್ರ.
ಪಲ್ಲೆ.
ಪ್ರೇಮ ಚಂದ್ರಮ ಕೈಗೆ ಸಿಗುವುದೇ ಹೇಳೆ ತಂಗ. ಒಂದು ಸೆಕೆಂಡ್, ಬೀಟ್ ಮ್ಯಾಚ್ ಒಂದಿಜ್ಜಿ.
ಅವ ನಿಜ ಒಂಚೂರು ಮೆಲ್ಲ ಅನ್ಬಗನ, ಆ ಒಂಚೂರು ಮೆಲ್ಲ ಅನ್ಬಗನ. ಸರಿ, ಅವು ಇಂದು ಬೀಟ್ ಒಂಚೂರು ಬೀಟ್ ಬೀಟ್ ನಿಕುಲು ಮೆಲ್ಲ ಅನ್ಪೊಡಿಗೆ ಬೀಟ್ ಒಂಚೂರು ಮೆಲ್ಲ ಅನ್ಬಗ. ರೈಟ್, ಓಕೆ, ಬೀಟ್ ಮ್ಯಾಚ್ ಒಂದಿಜ್ಜಿ. ಅರ್ ಕುಡರ ಬನ್ಪಿರ, ಅರೆಗ್ ಕುಡರ ಎನರ್ಜಿ ಬೋಡಾಡ ನಿಕುಲು ಜೋರ್ದ ಎನರ್ಜಿ ಬರಡು. ಬರ್ಲಿ ಜೋರಾಗಿ. ಓ ಸೂಪರ್. ಓಕೆ, ರೆಡಿ ಆತಾ? ಓಕೆ, ಹಾ, ಅಂದು ಉಂಟು.
ಪ್ರೇಮ ಚಂದ್ರಮ ಕೈಗೆ ಸಿಗುವುದೇ ಹೇಳೆ ತಂಗಾಲಿ.
ಸೂಪರ್.
ನೀ ಹೇಳೆ ತಂಗಾಲಿ, ಮನಸಾರೆ ಮೆಚ್ಚಿಕೊಡುವೆ, ಹೃದಯಾದ ಮೆಚ್ಚಿಕೊಡುವೆ, ಈ ಭೂಮಿ ಇರುವರೆಗೂ ನಾವು ಪ್ರೇಮಿಯಾಗಿರುವೆ. ಪ್ರೇಮ ಚಂದ್ರಮ ಕೈಗೆ ಸಿಗುವುದೇ ಹೇಳೆ ತಂಗಾಲಿ, ನೀ ಹೇಳೆ ತಂಗಾಲಿ.
ತಂಗಾಳಿ ಎಲ್ಲ ಬೀಸಿ ಬೀಸಿ ಹೇಳ್ತಿದೆ ರಕ್ಷಿತಾ ರಕ್ಷಿತಾ ಅಂತ. ಒಮ್ಮೆ ಜೋರಾಗಿ ಚಪ್ಪಾಳೆ ಬರ್ಲಿ ನಮ್ಮ ಸೀಸನ್ 12 ನ winner Rakshitha Shetty. Ma'am, thank you so much. ಇಡೆ ಮುಟ್ಟ ಬತ್ತರು ಮೋಕೆದಿಗರು.
ಪದ್ಯ ನನಗೆ ತುಂಬಾ ಇಷ್ಟ.
ಸುಂದರವಾದ ಗೀತೆ ಬರ್ತಾ ಇದೆ. ಈ ಉಪೇಂದ್ರನ ಫ್ಯಾನ್ಸ್ ನಕಲು ಮಸ್ತ್ ಜನ ಇರ್ತಾರೆ, ಕರೆಕ್ಟ್ ಅದೇ ಸರ್?
ಎಂಕಿಂತ ಸದ್ಯದ ಮಟ್ಟಿಗೆ ಮಾತ್ರ ಇಲ್ಲ, ರಕ್ಷಿತನ ಫ್ಯಾನ್ ಆತಿಲಿಕ್ಕೆ.
Exactly, right. So ರಕ್ಷಿತನ fans ಇರ್ಬೋದು, ಉಪೇಂದ್ರನ ಫ್ಯಾನ್ಸ್ ಇರ್ಬೋದು.